ಅದೇ ಥರ ನಿಮಗೆಲ್ಲ ಗೊತ್ತಿರೋ ಥರ ಕೋಲಾರಲ್ಲಿ 150 ಬೆಡ್ ಹಾಸ್ಪಿಟಲ್ ವಂಶೋದಯ ಸ್ಟಾರ್ಟ್ ಆಗಿ 3 ಇಯರ್ಸ್ ಆಗ್ತಾ ಇದೆ. ಈಗ ಹೊಸ ಬ್ರಾಂಚ್ ನಾವು ಮುಳಬಾಗ್ಲಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಅದೇ ಥರ ಎಲ್ಲ ಫೆಸಿಲಿಟೀಸು ಮುಳಬಾಗ್ಲಲ್ಲೂ ಕೂಡ ಇನ್ಮೇಲಿಂದ ಸೌಲಭ್ಯಗಳು ನಿಮ್ಗೆ ಲಭ್ಯ ಇರ್ತದೆ. ಅದೇ ಥರ ಎಮರ್ಜೆನ್ಸಿ 24/7 hospital open ಇರ್ತದೆ. ಎನಿ ಎಮರ್ಜೆನ್ಸಿ ಕೇರ್, ಆಕ್ಸಿಡೆಂಟ್ ಆಗಿರ್ಬೋದು, ಸ್ನೇಕ್ ಬೈಟ್ ಆಗಿರ್ಬೋದು, ಏನೇ ಕಾಯಿಲೆ ಇದ್ರೂ ಕೂಡ ಎಮರ್ಜೆನ್ಸಿಗೆ 24/7 ಅವೈಲಬಲ್ ಇರ್ತದೆ. ಮತ್ತು ನಾಳೆ ದಿವಸ, ನಾಳೆದಿನ ದಿವಸ, ನಾಳೆಯಿಂದ ಕಂಟಿನ್ಯೂಷನ್ ಕ್ಯಾಂಪ್ಸ್ ಇರ್ತದೆ. ನಾಳೆ ನ್ಯೂರೋ ಸರ್ಜನ್ ಕ್ಯಾಂಪ್ ಇರ್ತದೆ. ಇದನ್ನ ಮುಳಬಾಗಿಲು ಸುತ್ತಮುತ್ತಲಿರೋ ಜನ ಫುಲ್ ಎಲ್ಲ ಜನನು ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ಅದೇ ಥರ ಇವತ್ತಿಂದ 2ನೇ ತಾರೀಕಿಂದ 9ನೇ ತಾರೀಕುವರೆಗೂ ಪೀಡಿಯಾಟ್ರಿಕ್ ಕ್ಯಾಂಪ್ಸ್ ಇರ್ತದೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಪೀಡಿಯಾಟ್ರಿಕ್ ಸರ್ಜರಿ ರಿಲೇಟೆಡ್ ಆಗಿರ್ಬೋದು, any kind of pediatric cases ಇರ್ಬೋದು, ಅದು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಫ್ರೀಯಾಗಿ OPDs ಇರ್ತದೆ. ಅದೇ ಥರ ನೆಕ್ಸ್ಟ್ ಮುಂದಿನ ಮಂಗಳವಾರ ಕೂಡ ನೆಫ್ರೋಲಜಿಸ್ಟ್ ಮತ್ತು ಯೂರಾಲಜಿಸ್ಟ್ದು ಫ್ರೀ ಕಿಡ್ನಿ ಕ್ಯಾಂಪ್ ಕೂಡ ಇದೆ. ಬರೋ ಮಂಗಳವಾರ, ನಾಳೆ ಮಂಗಳವಾರ ಅಲ್ಲ, ಬರೋ ಮಂಗಳವಾರದಿಂದನೂ ಕ್ಯಾಂಪ್ಸ್ ಇರ್ತದೆ. ಇದನ್ನು ಕೂಡ ಸುತ್ತಮುತ್ತಲ ಹಳ್ಳಿನವರು ಜನಗಳು, ಮುಳಬಾಗಿಲು ಜನ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ನೀವು ವಂಶೋದಯದಲ್ಲಿ ಉಚಿತ ನೀವು ಇದು ಕ್ಯಾಂಪ್ ಇಡ್ತಾ ಇದ್ದೀರಲ್ಲ ಸರ್, ಒಂದು ಟ್ಯಾಬ್ಲೆಟ್ಸು ಮತ್ತು ಮೆಡಿಸಿನ್ ಎಲ್ಲ ನಿಮಗೆ ಅವ್ರಿಗೆ ಕೊಡ್ತೀರಿ ಸರ್ ನೀವು?
ಕ್ಯಾಂಪ್. ಈಗ ಮೆಡಿಸಿನ್ಸ್ ಎಲ್ಲನೂ ಅದನ್ನ OPD basis ಅಲ್ಲಿ ಕೊಡ್ತೀವಿ. ಸೊ ಅದನ್ನ ನೀವು ಪರ್ಚೇಸ್ ಮಾಡಿ ತಗೋಬೇಕಾಗುತ್ತೆ. ಅದು ಬೇರೆ ಏನಾದರೂ ಹೆಚ್ಚಿನ ಸೌಲಭ್ಯ ಬೇಕು ಅಂತಂದ್ರೆ, ಸರ್ಜರಿ ಅಥವಾ ಏನಾದ್ರು ರಿಲೇಟೆಡ್ ಏನಾದ್ರು ಇತ್ತು ಅಂತಂದ್ರೆ, ಅದಕ್ಕೆ ಡಿಸ್ಕೌಂಟ್ಸ್ ಮಾಡಿ 20 to 50% discount ರೇಟಲ್ಲಿ ನಾವು ಸರ್ಜರೀಸ್ಗೆ ಮಾಡಿಸ್ಕೊಡ್ತೀವಿ. ಮತ್ತೆ ಇದನ್ನು CT scan ಎಲ್ಲ ಹೊರಗಡೆ ಮಾಡಿಸ್ಕೋಬೇಕು, ಈ ಕ್ಯಾಂಪಲ್ಲಿ ಬಂದರೆ ಹೊರಗಡೆ ಮಾಡಿಸ್ಕೋಬೇಕು ಅಂದ್ರೆ 4,000ದಿಂದ 5,000ವರೆಗೂ ಆಗುತ್ತೆ. ಕ್ಯಾಂಪಲ್ಲಿ ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಬರೀ 1,200 ರೂಪಾಯಿಂದ 1,500 ರೂಪಾಯಿವರೆಗೂ ಅದು ಆಗುತ್ತೆ.
ಸರ್, ಇವಾಗ ಕಿಡ್ನಿ ಪ್ರಾಬ್ಲಮ್ ಇರ್ತದೆ, ಕೆಲವೊಂದು ಬರ್ತಾರೆ, ಅವ್ರಿಗೆ ಯಾವ ಥರ ಸ್ಟೇಟ್ಮೆಂಟ್ ಇರ್ತದೆ? ಇಲ್ಲಿ ಫ್ರೀಯಾಗಿ ಏನಾದರೂ ಚೆಕಪ್ ಮಾಡಿ, ಇಲ್ಲ ಅವ್ರಿಗೆ ಏನಾದರೂ ಡಿಸ್ಕೌಂಟ್ ಅಲ್ಲಿ ಇರ್ತಾರೆ?
ಹೌದು. ಹೌದು, ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಟರ್ ಯೂರಾಲಜಿಸ್ಟ್ ಇರ್ತಾರೆ ಮತ್ತೆ ನೆಫ್ರಾಲಜಿಸ್ಟ್ ಇರ್ತಾರೆ, ಕಿಡ್ನಿ ತಜ್ಞರು ಇರ್ತಾರೆ. ಅದನ್ನ ನೋಡಿ, ಅವರನ್ನ ಡಯಾಗ್ನೋಸ್ ಮಾಡಿ, ಪ್ರಾಪರ್ ಡಯಾಗ್ನೋಸ್ ಮಾಡಿ ಏನು ಮಾಡಬೇಕು ಅಂತ ನೋಡ್ತಾರೆ. ಇವಾಗ ಕಿಡ್ನಿ ಕಲ್ಲು ಸಮಸ್ಯೆ ಇರ್ತದೆ, ಕಿಡ್ನಿ ಸ್ಟೋನ್ ಇರ್ತದೆ, ಅದನ್ನ ರಿಮೂವ್ ಮಾಡುವಂಥದ್ದೆಲ್ಲ ಸೌಲಭ್ಯಗಳೆಲ್ಲ ಇದಾವೆ. ಸೊ ಅದನ್ನ ಕೋಲಾರಿಗೆ ಕರ್ಕೊಂಡು ಹೋಗಿ ಮಾಡೋಂಥದ್ದಿದ್ರೆ ಅಲ್ಲಿಗೆ ಕರ್ಕೊಂಡು ಹೋಗಿ ಮಾಡ್ತೀವಿ. ಇಲ್ಲಿಂದೇ ಮಾಡೋದಾದ್ರೆ ಮೆಡಿಕೇಶನ್ ಇಲ್ಲಿ ಮಾಡೋದು ಮಾಡ್ತೀವಿ. ಅದಕ್ಕೆ ಸ್ಕ್ಯಾನ್ಸ್ ಎಲ್ಲ ಡಿಸ್ಕೌಂಟ್ ರೇಟಲ್ಲಿ ಮಾಡಿಸಿ ಕೊಡ್ತೀವಿ. ಮತ್ತೆ ಸರ್ಜರಿ ಮಾಡ್ಬೇಕಂದ್ರೆ ಸರ್ಜರಿ ಕೂಡ ಡಿಸ್ಕೌಂಟ್ ರೇಟಲ್ಲಿ ಮಾಡಿಸ್ಕೊಡ್ತೀವಿ.
ಸರ್, ಟ್ರಾನ್ಸ್ಪ್ಲಾಂಟೇಷನ್ ಏನಾದ್ರು ಮಾಡ್ಬೇಕಂದ್ರೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್?
ಟ್ರಾನ್ಸ್ಪ್ಲಾಂಟೇಷನ್, ಹಾಂ.
ಇಲ್ಲಿ ಮುಳಬಾಗಲಲ್ಲ ಅಂತಂದ್ರೆ ಏನಾದ್ರು ನೀವು ಬೇರೆ ಕಡೆಗೆ ಕೊಡ್ತೀರಾ?
ಟ್ರಾನ್ಸ್ಪ್ಲಾಂಟೇಶನ್ ಇಲ್ಲೂ ಇಲ್ಲ. ಮೇನ್ ಕೋಲಾರ ಬ್ರಾಂಚ್ ಟ್ರಾನ್ಸ್ಪ್ಲಾಂಟೇಶನ್ ಎಲ್ಲನೂ ನಮ್ಮ ಹೈಯರ್ ಸೆಂಟರ್ ಮಣಿಪಾಲ್ ಅಂತಿದೆ. ಇಲ್ಲಿ ಬೇಸಿಕ್ ಏನಂದರೆ nephrology related, kidney failure, dialysis ಬೇಕಾದವರು ಅಥವಾ ಕಲ್ಲು, ಕಿಡ್ನಿ ರಿಲೇಟೆಡ್ ಸ್ಟೋನ್ಸ್ ಏನು ಹೇಳ್ತೀವಿ, ಅದನ್ನು ಟ್ರೀಟ್ಮೆಂಟ್ ಮಾಡೋದು, ಯೂರಿನ್ ಇನ್ಫೆಕ್ಷನ್, ಸೊ ಈ ಥರ ಡಯಾಲಿಸಿಸ್ ಬೇಕಾದವರು, ಈ ಥರ ಎಲ್ಲ ಸೌಲಭ್ಯ ಇದೆ. ಟ್ರಾನ್ಸ್ಪ್ಲಾಂಟೇಷನ್ನು ಇಲ್ಲಿ
ನಿಮ್ಮ ಕಡೆಯಿಂದ ಆ ಥರ ಏನಾದರೂ ಸೌಲಭ್ಯ ಸಿಗ್ತದ?
ಹಾಂ, ನಮ್ಮದು ಈಗ ನಮ್ಮ ನೆಫ್ರಾಲಜಿ ಇಲ್ಲಿ ಏನಾಗುತ್ತೋ, ಬೇಸಿಕ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸಿ ಅಲ್ಲಿ ಮತ್ತೆ ನಾವು ಬಂದು ಇಲ್ಲಿ ಪ್ರೈಮರಿ ಟ್ರೀಟ್ಮೆಂಟ್ ಮಾಡಿಸ್ಬೋದು.
Thank you.
ನಮಸ್ಕಾರ, ನನ್ನ ಹೆಸರು doctor Manoj Kumar B, consultant pediatrician and neonatologist, Vanshodaya hospital. ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಹೊಸ ಬ್ರ್ಯಾಂಚ್ ಓಪನ್ ಆಗಿದೆ ಮುಳಬಾಗ್ಲಲ್ಲಿ. 1 ಡಿಸೆಂಬರಿಂದ ಫಂಕ್ಷನಿಂಗ್ ಇದೆ. ಈಗಾಗಲೇ 2nd December to 9 December free camp ಇಟ್ಟಿದ್ವಿ paediatrics ಡಿಪಾರ್ಟ್ಮೆಂಟಿಗೆ. ಅದೇ ಥರ neurology, nephrology, urology, endocrinology free camps ಇರುತ್ತೆ. ನಾಳೆ ಮತ್ತು ನಾಡಿದ್ದು ನಮ್ಮ ಸರ್ಕಾರಿ ಶಾಲೆ ಕುರುಬರಪೇಟೆ ಮುಳಬಾಗ್ಲಲ್ಲಿ ಮೆಗಾ ಕ್ಯಾಂಪ್ ಇದೆ. ಸೊ ಎಲ್ರಿಗೂ ರಿಕ್ವೆಸ್ಟ್ ಮಾಡೋದೇನೆಂದರೆ, ಎಲ್ಲರೂ ಬಂದು ಈ ಸರ್ವಿಸನ್ನು ಯುಟಿಲೈಸ್ ಮಾಡ್ಕೊಳ್ಳಿ. Thank you.
ಅದೇ ಥರ ವಂಶೋದಯದಲ್ಲಿ ಇವಾಗ ಡಾಕ್ಟರ್ಸು ಎಷ್ಟು ಜನ?
ಎಲ್ಲ ಸ್ಪೆಷಾಲಿಟೀಸ್ನೂ ಇದೆ. ಈಗ medicine, general medicine, ಪೀಡಿಯಾಟ್ರಿಕ್ಸು, nephrology, neurology, obstetrics and gynecology, general surgery, orthopedics, ಯಾವ ಬ್ರ್ಯಾಂಚ್ ಎಲ್ಲನೂ, cardiology, so all speciality and super speciality branch ಎಲ್ಲನೂ ಅವೈಲೇಬಲ್ ಇದೆ ಈಗ ಸದ್ಯಕ್ಕೆ. ಈಗ ಸದ್ಯದ ಮಟ್ಟಿಗೆ ಇಲ್ಲಿ ICU ಇಲ್ಲ. Next 6 months to one ಇಯರಲ್ಲಿ ICU ನಾವು ಪ್ಲ್ಯಾನ್ ಮಾಡ್ತೀವಿ. ಫಸ್ಟ್ ಪ್ರೈಮರಿ ಕೇರ್ ಟ್ರೀಟ್ಮೆಂಟು, OPDs ಏನಿದೆ ಇಲ್ಲಿ ಟ್ರೀಟ್ ಮಾಡಿ, ICU requirement ಇರೋರಿಗೆ ಮೇನ್ ಬ್ರ್ಯಾಂಚ್ ಕೋಲಾರ್ಗೆ ಶಿಫ್ಟ್ ಮಾಡಿಸ್ತೀವಿ, ಆ ಥರ.